ಅದಕ್ಕ ಬೀರಣ್ಣ ಯಾವತ್ತು ಸಭಾ ದೈವ ಬಂಧು ಬಾಂಧವರಲ್ಲಿ ಸವಿನಯದ ಪ್ರಾರ್ಥನೆ.
ಏನಂತ ಮಾಸ್ತರು? ಹೌದು ಹೌದು. ಏನಾಗಿದೆ ಗುರುಗಳು?
ಪ್ರಥಮದಲ್ಲಿ ಬಂದು
ಏನಾಗಿದೆ ಮಾಸ್ತರು?
ಓಂ ಸರ್ವ ಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಕೆ ಓಂ ನಾರಾಯಣೇ ನಮಸ್ತುತೆ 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 ಅನ್ನುತ್ತ ಯಾವ ನನ್ನ ತಾಯಿ ಜಗದಾದಿ ಜಗಜ್ಜನರಿಯಾಗಿರ್ತಕ್ಕಂಥ ನನ್ನ ತಾಯಿ ಆದಿಶಕ್ತಿ ಪದ ಕೂಡ ಅನಂತ ಕೋಟಿ ನಮಸ್ಕಾರವನ್ನು ಸಲ್ಲಿಸುತ್ತ, ಅದೇ ರೀತಿಯಾಗಿ ಭವದಲ್ಲಿ ಬಂದ ಅಜ್ಞಾನದ ಅಂಧಕಾರವನ್ನು ಹೋಗಲಾಡಿಸಿ ಸರ್ವ ವಿದ್ಯಕ್ಕೆಲ್ಲ ಅಧಿಕಾರಿಯಾಗಿರ್ತಕ್ಕಂಥ ಯಾವ ನನ್ನ ತಾಯಿ ಸರಸ್ವತಿ ದೇವಿ ಪಾದ ಕೂಡ ಅನಂತ ಕೋಟಿ ನಮಸ್ಕಾರವನ್ನು ಸಲ್ಲಿಸುತ್ತ,
ಹೌದು ಹೌದು. ಅನ್ನುತ್ತ ಮಾಸ್ತರು. ಯಾರಪ್ಪ ನಮ್ಮವ್ವ? ಹೌದು ಹೌದಪ್ಪ. ಏನಾಗಿದೆ ಮಾಸ್ತರು? ಹಾ ಹಾ ಹೌದು ಹೌದಪ್ಪ, ಸಲ್ಲಿಸುತ್ತಾರೆ ಗುರುಗಳು.
ಅದೇ ರೀತಿಯಾಗಿ ಭವದಲ್ಲಿ ಬಂದ ಭಕ್ತರ ಬಡತನವನ್ನು ಬಯಲು ಮಾಡಿ
ಏನಾಗಿದೆ ಮಾಸ್ತರು? ಹಾ ಹಾ ಬಡತನನ್ನು ಬಯಲು ಮಾಡಿ
ಭಾಗ್ಯಲಕ್ಷ್ಮಿ ಎಂದು ಹೆಸರುವಾಸಿಯಾಗಿರ್ತಕ್ಕಂಥ ನನ್ನ ತಾಯಿ ಲಕ್ಷ್ಮೀದೇವಿ ಪಾದ ಕೂಡ ಹಣೆ ಮನೆಯುತ್ತ, ಅದೇ ರೀತಿಯಾಗಿ ಕಲಿಯುಗದಲ್ಲಿ ಕರ್ಮವನ್ನು ಕಳೆಯಲು ಸಾಕ್ಷಾತ್ ಪಾರ್ವತಿ ದೇವಿ ಅವತಾರ ಧಾರಣ ಮಾಡಿಕೊಂಡು ಬಂದ ಎಲ್ಲರ ತಾಯಿಯಾಗಿ ಎಲ್ಲಮ್ಮ ದೇವಿಯಾಗಿ ನಡೆಸತಕ್ಕಂಥ ನನ್ನ ತಾಯಿ ರೇಣುಕಾದೇವಿ ಪಾದ ಕೂಡ ಅನಂತ ಕೋಟಿ ನಮಸ್ಕಾರವನ್ನು ಸಲ್ಲಿಸುತ್ತಾ, ಅದಕ್ಕೆ ತಮ್ಮ ಇವತ್ತು ದಿವಸ ಏನಾಗಿತ್ತಪ್ಪ ಅಂತ ಕೇಳಿದ್ರೆ ಬೀರೋಣ್ಣ, ಯಾವ ಬೆಳಗಾವಿ ಜಿಲ್ಲೆಯ
ಯಾರಿಪ್ಪ ನಮ್ಮವ್ವ ಯಾರು? ಹೌದು ಹೌದಪ್ಪ. ಏನಾಗ್ಯದ ಮಾಸ್ತರು? ಹಾ ಹಾ ಹೌದು ಹೌದು. ಯಾರಿಪ್ಪ ನಮ್ಮವ್ವ? ಹೌದು ಹೌದಪ್ಪ. ಏನಾಗ್ಯದ ಮಾಸ್ತರು? ಹಾ ಹಾ ಬೆಳಗಾವ ಜಿಲ್ಲೆಯ
ಗೋಕಾಕ್ ತಾಲೂಕಿನ ಸುಕ್ಷೇತ್ರ ಗ್ರಾಮ ದೊಂಡಾನಟ್ಟಿ ಗ್ರಾಮದಲ್ಲಿ
ನಮ್ಮ ಗ್ರಾಮದಲ್ಲಿ
ಯಾವ ನಮ್ಮ ಕುರುಬರ ಕುಲ ದೈವ ಆಗಿರ್ತಕ್ಕಂಥ ಆ ಬೀರಸಿದ್ದನ ಜಾತ್ರಾ ನಿಮಿತ್ತವಾಗಿ ಕಾರ್ಯಕ್ರಮ ಹಮ್ಮಿಕೊಂಡಾರ ತಮ್ಮ.
ಯಾರಿಪ್ಪ ನಮ್ಮಪ್ಪ? ಹೌದು ಹೌದು. ಹೌದು ಹೌದಪ್ಪ.
ಈಗಾಗಲೇ ಎಲ್ಲಾರು ಹೇಳಿ ಹೋಗ್ಯಾರ.
ಎಲ್ಲಾರು ಹೇಳ್ಯಾರು.
ಹೌದಲ್ಲ?
ಹೌದು ಹೌದು.
ಟೈಮ್ ಬಾಳ ಆಗೈತಿ.
ಟೈಮ್ ಬಾಳ ಇನ್ನ ಕಡಿಮೆ ಆಗೈತಿ ನಿಮಗೆ ಇಬ್ರು ಹಾಡಾವ್ರಿಗೆ.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ,
ಹೆಂಗ್ರಿ ಮಾಸ್ತರು?
ಕೂಡಿದಂತ ದೈವಕ್ಕೊಂದು ಮಾತು ಹೇಳದೈತಿ. ಏನಪ್ಪಾ ಅಂತ ಕೇಳಿದ್ರ, ಕೂಡಿದಂತ ದೈವ ಅಂದ್ರೆ ದೇವ್ರಿದ್ದಂಗ, ಹಾಡವ್ರು ಎಡ್ಡು ನಿಮ್ಮ ಮಕ್ಕಳಿದ್ದಂಗ.
ಏನ್ ಹೇಳ್ಬೇಕಂದ್ರಿಯಪ್ಪ? ಹೌದು ಹೌದು. ಎದ್ದು ಮಕ್ಳಿದ್ದಂಗಪ್ಪ.
ಹೌದಲ್ಲ?
ಹಾ
ಅದ ಹೊತ್ತ ಹೊಂಡತನ ಹಾಡುದ್ರಲ್ಲಾಗಲಿ ಮಾತನಾಡುದ್ರಲ್ಲಾಗಲಿ ವಾದ್ಯ ವೃಂದದಲ್ಲಾಗಲಿ ತಪ್ಪು ತಡೆಗಳಾದ್ರ ಹೊತ್ತು ಹೊಂಡತನ ಮಕ್ಕಳಂದ ತಿಳ್ಕೊಂಡು ಜೋಪಾನ ಮಾಡ್ತಾರಂತ ಹೇಳಿ.
ಹೌದು ಹೌದು. ಹಾ ಹಾ ಏನಕ್ಕವ್ರ ತಪ್ಪಕ್ಕವು?
ಹೌದು,
ಏನ್ ಹಂಗ ಬಂದ್ರಿ ಪೈಸಾ ತಗೊಂಡ್ರಿ 20-20 ಸಾವಿರ.
ಇರ್ಲಿ
ಇದೇ ನಮ್ಮ ಕಾಕ ಹೇಳಿದಲ್ಲಿ.
ಇರ್ಲಿ ತಮ್ಮ, ನಾನಿ ಅಂತ ಆಣಿ ಜೋಡಿ ಹೋಗ್ತದ.
ಹೌದು ಹೆಂಗಂದ್ರಿ?
ಹೌದಲ್ಲ?
ಹೌದು ಹೌದು
ಅದಕ್ಕ ಮಾನವನ ಜೋಡಿ ಹೋಗೋದು ಸ್ವಾಭಾವಿಕ.
ಹೌದು.
ಅದಕ್ಕ ತಮ್ಮ ಹಿರಿಯರು ಒಂದು ಮಾತು ಹೆಂಗ ಹೇಳ್ತಾರ, ಆ ಹಿರಿಯರಿಲ್ಲದ ಮನಿಯಲ್ಲ, ಗುರು ಇಲ್ಲದ ಮಠ ಅಲ್ಲ.
ಹೆಂಗ ಹೇಳ್ತಾರ ಮಾಸ್ತರು? ಬರಬರ ಮಾತು.
ಹಿರಿಯರಿಲ್ಲದ ಮನಿಯಲ್ಲ, ಗುರು ಇಲ್ಲದ ಮಠ ಅಲ್ಲ, ಕಮಿಟಿ ಇಲ್ಲದ ಹಾಡಿಕೆ ಅಲ್ಲ.
ಹಾ ಹಾ ಕಮಿಟಿ ಇದ್ದಾಗ ಹಾಡಿಕೆ ನಿಮ್ಗೂ ಬಿಗಿ ಹತ್ತದ.
ಹೌದಲ್ಲ?
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರೆ ಇತ್ತಿತ್ತಲಾಗಿನ ಹಾಡಿಕೆ ಬರೀ ಕಡದಾಟ ಬಡದಾಟ ಜಗಳ ಚಾಲೂ ಆಗ್ಯಾವ.
ಹೌದು ಹೌದು.
ಹೌದಲ್ಲ?
ಹೌದು.
ಅದಕ್ಕ ಯಾಕಪ್ಪ ಅಂತ ಕೇಳಿದ್ರ, ಎಲ್ಲಾರು ಅಡ್ಡು ಮೇಲೆ ಬಡದಾಡಿ ಸತ್ತಾವ ತಿಳ್ಕೊಂಡು ಇವತ್ತಿನ ದಿವಸ ಕಮಿಟಿ ನಿರ್ಣಾಯಕರಾಗಿ ಯಾರು ಬಂದಾರಪ್ಪ ಅಂತ ಕೇಳಿದ್ರ,
ಯಾಕ್ರಿ ಮಾಸ್ತರು? ಯಾರು ಬಂದಾರಪ್ಪ ನಮ್ಮ ದೊಡ್ಡ ಗುರುಗಳು?
ಯಾವ ಬೆಳಗಾವಿ ಜಿಲ್ಲೆಯ ಗೋಕಾಕ ತಾಲೂಕಿನ ಹಾಲು ಮತ್ತು ಇತಿಹಾಸ ಕಂಡಂತ ಅದ್ಭುತವಾದ ಕಲಾರತ್ನಗಳು ಎಡ್ಡ ಬಂದಾವು.
ಹಾ ಹಾ ಹೌದು ಹೌದಪ್ಪ. ಹೌದು ಹೌದು. ಎಂಟು ಹುಲಿಗಳು ಬಂದವು.
ಹೌದಲ್ಲ?
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ, ನಮ್ಮ ಬೆಳಗಾವಿ ಜಿಲ್ಲಾದಾಗ ಹಾಲು ಮತದ ಕೀರ್ತಿಯನ್ನ
ಯಾಕ? ಹಾ ಹಾ ಮುಗುಲೇಕತ್ತಿ ತೋರಿಸಿ.
ಹೌದಲ್ಲ?
ಹೌದು ಹೌದು.
ಆ ಕರ್ನಾಟಕ ಮಹಾರಾಷ್ಟ್ರ ತುಂಬಾ ತಮ್ಮದೇ ಆದಂತ ಒಂದು ಹೆಸರನ್ನು ಬಯಸಿರ್ತಕ್ಕಂಥ ಯಾವ ನಮ್ಮ ರಾಜಾಪುರ ಗ್ರಾಮದಿಂದ ರಾಮಣ್ಣ ಗುರುಗಳ, ಅದೇ ಇದೇ ಮಾಲದಿನ್ನಿ ಗ್ರಾಮದ ನಮ್ಮ ಪ್ರೀತಿಯ ಭೈರಪ್ಪ ಗುರುಗಳ ಕಮಿಟಿ ನಿರ್ಣಾಯಕರಾಗಿ ಬಂದರ ಅವ್ರಿಗೂ ಕೂಡ ನಮ್ಮ ಮ್ಯಾಲಿನ ವತಿಯಿಂದ ವೈಯಕ್ತಿಕವಾಗಿ ನನ್ನ ವತಿಯಿಂದ ಅನಂತ ಕೋಟಿ ನಮಸ್ಕಾರ ಸಲ್ಲಿಸುತ್ತಾ, ಹಾ ನಿಂದೊಂದಿರ್ಲಿ.
ದೊಡ್ಡ ಗುರುಗಳು ಬಂದಾರಪ್ಪ. ಹೌದು ಹೌದಪ್ಪ. ಹೌದು ಹೌದಪ್ಪ. ನಮ್ದೊಂದು ಇರ್ಲಿಪ್ಪ. ಹೌದು ಹೌದು.
ಅದಕ್ಕ ಕಮಿಟಿ ಅವ್ರು ಹೇಳಿದ ಪ್ರಕಾರಕ್ಕೆ ನಮ್ಮ ಸವಾಲ್ ರೆಡಿ ಅದ, ಅವ್ರು ಬಂದ ಹೋದ್ರ ಓದ್ಬೋದ್ರಿ. ಹಾ ಅದಕ್ಕೆ ನಮ್ದು ಒಂದನೇ ಸವಾಲ್ ಹೆಂಗೈತಮ್ಮ?
ಹೆಂಗೈತಿ ಮಾಸ್ತರು?
ಧರ್ಮವಾದಿಯನು ಯಾವ ದಾನ ಮಾಡಿಕೊಟ್ಟು ತನ್ನ ಏನಿಗೆ ಮರಳಿದನು?
ಹೌದು ಹೌದು.
ಎರಡನೇ ಸವಾಲು, ಸೂರ್ಯನು ಏನಾಗಿ ಕಂಡು ಬಂದರೆ ದೇಶಕ್ಕೆ ಏನ ಬಾಧೆ ಇದೆ?
ಹೌದು ಹೌದು.
ಮೂರನೇ ಸವಾಲ, ಶ್ರೀಕೃಷ್ಣ ಭಕ್ತಿಯುತದ ಏನಕನ ಮುಖಾಂತರ ಏನಾನ ಶ್ರವಣ ಮಾಡಬೇಕು?
ಹೌದು ಹೌದಪ್ಪ.
ನಾಲ್ಕನೇ ಸವಾಲ, ಜಾಂಬುವತಿಗೆ ಏನ ಎಂಬ ಏನರಾದ ಮಗನು ಜನಿಸಿದನು? ಐದನೇ ಸವಾಲ, ಪಾರ್ವತಿ ಏನಿತನಾಗಿ ಪರಮೇಶ್ವರನು ಬಂದು ಇಲ್ಲಿ ಇರಾಯ್ತಿದನು? ಆರನೇ ಸವಾಲ, ಚಾಮುಂಡಿಯ ಏನವು ಒಂದು ವಿಶಿಷ್ಟ ಏನ ಪಾತ್ರದ ಆಕಾರದಂತಿರಬೇಕು? ಅದಕ್ಕ ತಮ್ಮ
ಏನ ತೆಪ್ಪಿನ ಹೈತೋಡ ಬರಗಟ್ಟ.
ಆ ಇರ್ಲಿ.
ಹೌದು ಹೌದು.
ಯಾಕಪ್ಪ ಅಂತೇರ ಅವ್ರು ಹೇಳಿದ ಪ್ರಕಾರ ಆ ಸವಾಲ ಕೊಟ್ಟದ್ದಾಗಿ ಆಗಿದೆ ತಮ್ಮ.
ಯಾಕ್ರಿ ಮಾಸ್ತರು? ಹಾ ಹಾ ಕೊಟ್ಟದಾಗ್ಯದ. ಹೌದು ಹೌದು ಹೌದಪ್ಪ.
ಅದಕ್ಕ ಸರ್ಜೋಡಿ ಕಲಾವಿದರ ಇವತ್ತಿನ ದಿವಸ ಗಂಡು ಬೆಳ್ಸಕ್ ಬಂದ ಮ್ಯಾಲಪ್ಪ ಅಂತ ಕೇಳಿದ್ರ, ಯಾವ ಜಗತ್ತಿನಾಗ ಜೈಬೇರಿ ಹೊಡೆದ ನಾಡ ಮೇಲೆ ನಿಶಾನೆ ಹೆಚ್ಚಿ ಅಲ್ಲಿ ಕೂಡ ಸವಾಲು ಓದ್ತಾರ ಅವರಟ್ಟ.
ಅವ್ರೇನ್ ಮಾಡ್ರು? ಹಾ ಹಾ ಯಾವ ಮೇಳಪ್ಪ? ಮೈ ಕೊಡ್ಲೇನ ಹಂಗ ಓದತ್ತೇಳ.
ಹಲೋ ಹಲೋ, ಯಾವ ನಿಪ್ನಾಳ ಗ್ರಾಮದ ಶ್ರೀ ಸೋಮಲಿಂಗೇಶ್ವರ ಗಾಯನ ಸಂಘದ ಸವಾಲುಗಳು ಈ ರೀತಿ ಇರುತ್ತವೆ. ಒಂದನೇದು, ಪ್ರದ್ಯುಮ್ನನಿಗೆ ಯಾವೊಬ್ಬ ರಾಜಕುಮಾರಿಯಲ್ಲಿ ಅನಿರುದ್ಧ ಎಂಬ ಯಾವನು ಹುಟ್ಟಿದನು? ಎರಡನೇ ಸವಾಲ, ಲಕ್ಷ್ಮಣ ಯಾವಳ ಮಾತನ್ನು ಏನೇ ನುಡಿದ? ಮೂರನೇ ಸವಾಲ, ಪರಬ್ರಹ್ಮನನ್ನು ಏನಿದವರು ಬ್ರಹ್ಮನ ಏನೆಯದಲ್ಲಿದ್ದು ನಿತ್ಯ ಸುಖಿಗಳಾಗಿರುತ್ತಾರೆ. ನಾಲ್ಕನೇ ಸವಾಲ, ಗೌತಮಿ ಏನು ಪ್ರಸಿದ್ಧಳಾದ ಏನೆಯ ದಂಡೆಗೆ ಬಂದ. ಐದನೇ ಸವಾಲ, ಭವಾನಿಯ ಏನಾಪೂರಿತ ವಚನಗಳನ್ನು ಕೇಳಿ ಯಾವನನ್ನು ನಿಗ್ರಹಿಸಿದ ಪಿನಾಕಿ ಪರಮೇಶ್ವರನನ್ನು ನಸುನಕ್ಕನು. ಆರನೇ ಸವಾಲ, ಪಾರ್ವತಿ ಏನಿತನಾಗಿ ಪರಮೇಶ್ವರನನ್ನು ಏನು ಅಲ್ಲಿ ಇರ ಹತ್ತಿದನು? ತೋರ್ಸ ಸರ. ಈ ಸವಾಲ್ ಬಹುಮಾನದ ಏನೈತ್ರೋ ವಿಶೇಷವಾಗಿ
ಕೊಡ್ತಾರೆ ಕೊಡ್ತಾರೆ ನಿಮಗೆ.
ಬೆಳಗ್ಗೆ ಹೇಳ್ತೀರಿ.
ಹೇಳಲ್ಲ ನೋಡೋಣ ಸರ್, ಈಗ ಆಟ ಹೇಳ್ರಟ್ ಮಜಾ ಆಯ್ತದ ಹಿಂಗಂದ್ರಿ.
ಓಕೆ ಓಕೆ, ಅದಕ್ಕ ಬೇರೆ ಅಣ್ಣ, ಅದಕ್ಕ ಸರ್ದೋರಿ ಕೆಲವುದ್ರ.
ಏನಾಯ್ತು ಮಾಸ್ತರು? ಏನಾಯ್ತು ಗಂಡ ಹೆಂಡ್ರ ಜಗಳ ಇನ್ನ?
ಹಾ, ಚಲೋ ಆಗಿತ್ತಾನ.
ಏನಾಯ್ತು ನೋಡಿ ಇನ್ನು.
ಹಾ, ಅದಕ್ಕ ಸರ್ಜೋಡಿ ಕೆಲವುದ್ರ ಬಹಳ ಮಾರ್ಮಿಕವಾಗಿ ಮಾತಾಡಿ ಇವತ್ತಿನ ದಿವಸ ಗಂಡ ಮಗಾನ ಹೆಚ್ಚ ಗಂಡ ಹೆಚ್ಚ ಅಂತಕ್ಕಂತ ಪ್ರತಿಪಾದನೆ ಮಾಡಿ ಹೋಗ್ಯಾರ ತಮ್ಮ.
ಹೌದು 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 ಹೌದಪ್ಪ. ಹೋಗ್ಯಾರ ಹೋಗ್ಯಾರಪ್ಪ.
ಹೌದಲು?
ಹೌದು ಹೌದು.
ಅದಕ್ಕ ಪ್ರಥಮದಾಗ ಬಂದ
ಏನಾಗ್ಯದಪ್ಪ?
ಅವರು ಒಂದು ಸ್ತೋತ್ರ ಮಾಡಿದ್ದು, ನಾವು ಒಂದು ಮಾಡಿದ್ದು ತಮ್ಮ.
ಅವ್ರೊಂದು ಮಾಡ್ಯಾರ, ನಾವೊಂದು ಮಾಡಿದೆವು.
ಹೌದಲು?
ಬರಬರ ಮಾತು.
ನಮ್ಮ ಸ್ತೋತ್ರದಾಗ ಏನ್ ಸ್ಟೇ ಬಂದೈತಪ್ಪ ಅಂತ ಕೇಳಿದ್ರ ಅವ್ರಿಗೆ ಸಂಶಯ ಬಂದತ್ತಮ್ಮ.
ಏನು ಸಂಶಯ ಬಂದದ ಅವ್ರಿಗೆ? ಏ ತಮ್ಮ ಕೂಡ ಸಂಶಯ ಮಾಡ್ಕೊಬಾರ, ಸಂಸಾರ ಹಾಳಾಗ್ತದ.
ಹೌದಲು?
ಹೌದು ಹೌದು.
ಹೆಂಗಪ್ಪ ಅಂತ ಕೇಳಿದ್ರ, ಯಾವ ಪ್ರಕೃತ ದೇವಿ ಕಲೆಯಿಂದ ಮಂಗಳ ಚಂಡಿಕಾ ಹುಟ್ಟಿದಳು, ಮಂಗಳ ಚಂಡಿಕಾ ಮಂಗಳವಾರ ದಿನ ಪೂಜೆಗೊಂಡಾಳ.
ಹೆಂಗ್ರಿ ಮಾಸ್ತರು? ಹಾ ಹಾ
ಆ ಮಂಗಳ ಚಂಡಿಕಾನ ಭಕ್ತಿಯಿಂದ ಮಂಗಳವಾರ ದಿನ ಪೂಜೆ ಮಾಡಿದ್ರ
ಹಾ ಹಾ ಪೂಜೆಯನ್ನು ಮಾಡಿದ್ರ
ಮಕ್ಕಳಿಲ್ಲವ್ರಿಗೆ ಮಕ್ಕಳ ಕೊಡ್ತಾಳು, ಬಡತನ ಇದ್ದವ್ರಿಗೆ ಶ್ರೀಮಂತಿಗೆ ಕೊಡ್ತಾಳು, ಸರ್ವ ಜಗತ್ತಿಗೆಲ್ಲ ಮಂಗಳವನ್ನು ಉಂಟು ಮಾಡ್ತಾಳ ನಾವು ಹಾಡಿದ್ದು.
ನಾವು ಹಾಡಿದ ಬರಬರ ಮಾತು.
ಅದಕ್ಕ ಸರ್ಜೋಡಿ ಕಲಾವಂತರಿಗೆ ಗುರುಗಳಿಗೆ ಸಂಶಯ ಬಂದತ್ತಮ್ಮ.
ಏನು ಬಂದ ಸಂಶಯ?
ನೋಡು, ವಾರದಾಗ 7 ವಾರ ಅದಾವು.
ಹಾ, ವಾರದಾಗ 7 ದಿನಗಳು ವಾರಗಳು.
ಹೌದಲ್ಲ?
ಹೌದು ಹೌದು.
ಅಲ್ಲಿ ಮಂಗಳವಾರ ಅಟ್ಟ ಪೂಜೆ ಆಕ್ಕಳು, ಉಳಿದೇನ ಪೂಜೆ ಆಕ್ಕಳೋ ನಿಲ್ಲು.
ಅಥವಾ ಜಳಕ ಮಾಡ್ತಾ ಇಲ್ಲೋ ಅಂತ ಕೇಳ್ತಾರ ಅವರು.
ಹೌದಲ್ಲ?
ಹೌದು ಹೌದು.
ಇದು ಗಂಡ ಹಾಡೋರಿಗೆ ಹೋದೊಂದು ಒಟ್ಟ ಭ್ರಮೇನ ಆಗೈತಿ ಅವ್ರಿಗೆ.
ಹೊಟ್ಟೆ ತಲೆ ಕೆಡಿಸ್ಕೊಂಡ್ರೆ ಇದ್ರ ಸಂಬಂಧ ಇವು.
ಹೌದಲ್ಲ?
ಹೌದು ಹೌದು.
ಹಿಂಗೆ ಹೇಳ್ಕೊತ ಹೋಗುದೇವ್ರ.
ಹಾ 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 ಹಾ
ಅಲ್ಲಿ ಮಂಗಳವಾರ ಅಲ್ಲಿ ಪೂಜೆ ಆಗ್ಬೇಕಾದ್ರೆ ಒಂದು ಕಾರಣ ಐತಿ.
ಪೂಜೆ ಆಗ್ಬೇಕಾರ ಒಂದು ಕಾರಣ ಅದ.
ಹೌದಲ್ಲ?
ಹೌದು ಹೌದು.
ಎಲ್ಲಾ ದೇವರಿಗೆ ಒಂದೊಂದು ವಾರ ಇರ್ತಾವ ತಮ್ಮ.
ಎಲ್ಲಾ ದೇವರಿಗೆ ಒಂದೊಂದು ವಾರ
ಬೀರ್ ಸಿದ್ಧಗೂ ಒಂದು ವಾರ ಐತಿ, ಅಮೋಘ ಸಿದ್ಧಗೂ ಒಂದು ವಾರ ಐತಿ, ಲಕ್ಷ್ಮೀ ದೇವಿಗೂ ಒಂದು ವಾರ ಐತಿ.
ಐತಿ ಐತಿ.
ಹೌದಲ್ಲ?
ಹೌದು.
ನಿಮ್ಮ ಅಪ್ಪಗೂ ಗಣಪತಿಗೂ ಒಂದು ವಾರ ಐತಿ.
ಇವರಪ್ಪ ಗಣಪತಿ.
ಹೌದಲ್ಲ? ಹೀಗೆ ಎಲ್ಲಾ ದೇವರಿಗೆ ಒಂದೊಂದು ವಾರ ಇರ್ತಾವು.
ಹಾ ಹಾ
ಆ ವಾರ ಇದ್ದ ದಿನ ವಿಶೇಷ ಪೂಜೆ ಆಕೈತಿ. ಹೌದಲ್ಲ?
ಹೌದು ಹೌದು.
ಆ ಇಲ್ಲದ ದಿನನೂ ಪೂಜೆ ಆಕೈತಿ.
ಹಾಕದ.
ಹೌದಲ್ಲ?
ಹೌದು ಹೌದು.
ಅದಕ್ಕ ಇನ್ನೊಂದು ಪುರಾಣದಾಗ ಬರ್ದಿಟ್ಟಾರ ನೋಡ್ರಿ.
ಏನಂತ ಬರ್ದಾರಪ್ಪ?
ಹೆಂಗಪ್ಪ ಅಂತ ಕೇಳಿದ್ರ, ನಮ್ಮ ವಾರ ಮಂಗಳವಾರ ದಿನ ಯಾಕೆ ನಮ್ಮ ಅವ್ವನ ಪೂಜೆ ಆಗ್ಬೇಕಂತ ಕೇಳಿದ್ರ, ಇವತ್ತಿನ ದಿವಸ ಗಂಡ ಬೇಸಾಕ ನೀವು ಬಂದಿರಿ.
ಹೆಂಗು? ಯಾಕೆ ಪೂಜೆ ಆಗ್ಬೇಕು ಕೇಳಿದ್ರ? ಹಾ ಹಾ ಗಂಡ ಬೇಸಕ್ ಬಂದ್ರೆ ಗಂಡ ಮಕ್ಕಳು ಬೇಸಕ್ ಬಂದಾರಿ.
ಹೌದಲ್ಲ?
ಹೌದು ಹೌದು.
ಇವತ್ತ ಶಿವ ಹೆಚ್ಚತ್ತು ವಾದ ಮಾಡಕ್ ಬಂದಿರಿ.
ಬಂದಾರಪ್ಪ ಶಿವ.
ಆ ಶಿವ ಪರಮಾತ್ಮನಿಗೆ ಒಮ್ಮೆ ಕಂಟಕ ಬಂದಿತ್ತು.
ಏನಾಯ್ರಪ್ಪ ಶಿವಪ್ಪಗ?
ಹೌದಲ್ಲ?
ಹೌದು ಹೌದು.
ಕಂಟಕ ಬಂದ ಟೈಮ್ದಾಗ ನಿಮ್ಮ ಗಂಡ ಮಕ್ಕಳು ಯಾರು ಆ ಶಿವಪ್ಪನ ಕಂಟಕ ದೂರ ಮಾಡ್ಲಿಲ್ಲ.
ಯಾರು ಮಾಡ್ಲಿಲ್ಲ.
ಹೌದಲ್ಲ?
ಹೌದು ಹೌದು.
ಅವಾಗ ಬಂದ ನಿಮ್ಮ ಶಿವ ಪರಮಾತ್ಮ ಬಂದ ನನ್ನ ಮಂಗಳ ಚಂಡಿಕಾಯ್ತಾಗ ಬೇಡ್ಕೊಂಡ.
ನಮ್ಮ ತಾಯಿ ಹೆತ್ತಕ್ಕೆ ಬಂದು ಬೇಡಕ್ಕೊಂದು.
ಹೌದಲ್ಲ?
ಹೌದು ಹೌದು.
ಯವ್ವ ನನಗೆ ಇಂತಾದ ಕಷ್ಟ ಬಂದೈತಿ, ಇಂತ ಸಂಕಟ ಬಂದೈತಿ,
ಹಾ, ಇಂಥದ್ದು ಬಹಳ ನನ್ನ ಕುತ್ತಿಗೆ ಬಂದದ.
ಇಂಥ ಕಂಟಕ ನೀ ಬಯಲು ಮಾಡ ದೇವಿ ಅಂತೇಳಿ ನನ್ನ ತಾಯಿ ಪಾದಕ ಬೇಡ್ಕೊಂಡಾಗ ಅಂತ ವಿಘ್ನ ಬಯಲು ಮಾಡಂತ ಶಕ್ತಿ ನನ್ನ ತಾಯಿ ಮಂಗಳ ಚಂಡಿಕಾ ಕೊಟ್ಟಳು.
ಹೌದು ಹೌದು. ಕೊಟ್ಟಳು.
ಹೌದಲ್ಲ?
ಬರಬರ ಮಾತು.
ಅವಾಗ ಏನಪ್ಪ ಅಂತ ಕೇಳಿದ್ರ, ಯಾವಾಗ ನನ್ನ ಕಂಟಕ ಎಲ್ಲ ಬಯಲು ಮಾಡಿದಿಲ್ಲ ತಾಯಿ.
ಹೌದು ಹೌದು ಹೌದು.
ಹೌದಲ್ಲ?
ಹಾ
ಆ ಜಗತ್ತಿಗೆ ಮಂಗಳವನ್ನು ಉಂಟು ಮಾಡೋಲ್ಲ ನೀನ.
ನೀನ.
ಹೌದಲ್ಲ?
ಹೌದು ಹೌದು.
ಜಗತ್ತಿಗೆ ಮಂಗಳವನ್ನು ಉಂಟು ಮಾಡೋಳು ನೀನ.
ಹೌದು.
ನಿನ್ನ ಮಾನವರು ಪೂಜೆ ಮಾಡ್ಲಿ, ದಾನವರು ಪೂಜೆ ಮಾಡಿ, ಪ್ರತಿ ಮಂಗಳವಾರ ನಿನ್ನ ಪೂಜೆ ಆಗಲಿ.
ಹೌದು ಹೌದು.
ಹೌದಲ್ಲ?
ಹಾ.
ಪ್ರತಿ ಮಂಗಳವಾರ ದಿನ ನಾನು ನಿನ್ನ ಪೂಜೆ ಮಾಡ್ತೇನೆ.
ನಾನು ನೀನು ಪೂಜೆನು ಮಾಡ್ತೇನೆ.
ಯಾರ?
ಹಾ ಹಾ, ಇವರಪ್ಪ.
ಇವರ ಅಪ್ಪ.
ಇವರಪ್ಪ.
ಹೌದಲ್ಲ?
ಹೌದು ಹೌದು.
ಮಾನವರು ಅಷ್ಟೇ ಅಲ್ಲ, ಪ್ರತಿ ಮಂಗಳವಾರ ನಾನು ನೀನು ಪೂಜೆ ಮಾಡ್ತಂತ ನಿಮ್ಮ ಅಪ್ಪ ಹೇಳ್ಯಾನ.
ಹಾ ಹಾ, ಮಾನವರಷ್ಟಲ್ಲ. ಹಾ, ನಿಮ್ಮ ಅಪ್ಪ ಬಂದು ನಮ್ಮ ಅವಾಗ ಹೇಳ್ಯಾನು.
ಹೌದಲ್ಲ?
ನೋಡ.
ಅದಕ್ಕೆ ಮಂಗಳವಾರ ದಿನ ಪೂಜೆ ಮಾಡ್ತು.
ಮಂಗಳವಾರ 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 ಮಂಗಳವಾರ.
ಹೌದಲ್ಲ?
ಹೌದು ಹೌದು.
ನೀವು ಗಣಪತಿನ ಪೂಜೆ ಮಾಡಿದ್ರೆ ಕೃತಾಯುಗದಾಗ ಗಣಪತಿ ಹುಟ್ಟಿದ್ದ.
ಏನೋ ಕರ್ತವ್ಯದಾಗ ಇವ್ರ ಅಪ್ಪ ಗಣಪತಿ ಹುಡಿದತ್ತ.
ಹೌದಲ್ಲ?
ಹೌದು ಹೌದು.
ಆ ಪ್ರಜೆಗಳ ಅಹಂಕಾರ ಎಲ್ಲ ದೂರ ಮಾಡ್ಯಾನು.
ಹಾ ಹಾ, ದೂರ ಬರ.
ಯಾವ್ದೋ ಒಂದು ನಾಟಕ ಇರ್ಲಿ, ಗೀಗಿ ಪದ ಇರ್ಲಿ, ಬೇಕಾದಿರ್ಲಿ, ನಮ್ಮ ಅಪ್ಪನ ಮೊದಲ ಪೂಜೆ ಆಗ್ಬೇಕಂತೇಳಿ ಹೇಳ್ಯಾರ.
ಹೌದು ಹೌದು.
ಹೌದಲ್ಲ?
ಹೇಳ್ಯಾರು.
ಈ ಜಗತ್ತಿನಾಗ ಪೂಜೆ ಆಗೋದು ಹಾರಿಗಿಡಿ ಮಸ್ತರ.
ಏನ್ ಮಾಡ ತಗೊಂಡ?
ಹೌದಲ್ಲ?
ಹೌದು ಹೌದು.
ನಿನ್ನ ಪುರಾಣ ಯಾವ್ದು ತಂದು ಕಮಿಟಿ ಅವ್ರ ಕೈ ಕೊಡೋದನ್ನ.
ಅದನ್ನ ಕೊಡ.
ಹೌದಲ್ಲ?
ಹೌದು ಹೌದು.
ನೀ ಹಾಡಿದ ಪುರಾಣದಾಗ ಮೊದಲಲ್ಲಿ ಗಣಪತಿನ ಮೊದಲು ಪೂಜೆ ಆಗಿಲ್ಲ.
ಮೊದಲ ಪೂಜೆ ಆಗಿಲ್ಲ.
ಮತ್ತೆ ಜಗತ್ತಿನಾಗ ಯಾವ ಪೂಜೆ ಆಕತಿ?
ಎಲ್ಲಿ ಆಕತಿ ಅಂದ್ರ ನಾವು ಹಾಡಿದಂತ ಹೇಳಿ.
ಹೌದಲ್ಲ?
ಹೌದು ಹೌದು.
ನೀ ಹಾಡಿದ ಪುರಾಣ ಭವಿಷ್ಯ ಪುರಾಣ ಭಾಗ 1 84 ಪುಟದಾಗ ಹಾಡಿದಿರಿ.
ಹಾಡ್ಯಾರಿ.
ಹೌದಲ್ಲ? ಅಲ್ಲಿ ಒಟ್ಟ ಗಣಪತಿ ಪೂಜೆ ಮೊದಲಾಗಿಲ್ಲ.
ಒಟ್ಟಾಗಿಲ್ಲ.
ಹೌದಲ್ಲ? ಮೊದಲು ಯಾರ್ದಾಗೈತಿ?
ಹೌದು ಹೌದು. ಯಾರ್ದ?
ಶಿವ ಪರಮಾತ್ಮಂದಾಗೈತಿ.
ಹೌದು ಹೌದಪ್ಪ.
ಎರಡನೇ ನಂಬರ್ ಯಾರ್ದಾಗೈತಿ?
ಯಾರ್ದಾಗ್ಯದ?
ಪಾರ್ವತಿದಾಗೈತಿ.
ನಮ್ಮ ತಾಯಿದಾಗ್ಯದ.
ಮೂರನೇ ನಂಬರ್ ಏಯ್ ಮೂರನೇ ನಂಬರ್ ಗಣಪತಿದಾಗೈತಿ.
ಹಾ, ತೀನ್ ನಂಬರ್. ಓ, ತೀನ್ ನಂಬರ್ ಕೋಪ ಅದ.
ಮತ್ತ ನೀವು ಹಾಡಿದ ಪುರಾಣದಾಗ ನಿಮ್ಮ ಅಪ್ಪನ ಗಣಪತಿ ಮೊದಲು ಪೂಜೆ ಆಗಿಲ್ಲ.
ಹಾ ಹಾ.
ಮತ್ತ ಜಗತ್ತಿನಾಗೆಲ್ಲ ನಮ್ಮ ಅಪ್ಪನ ಗಣಪತಿ ಮೊದಲು ಪೂಜೆ ಆಗತೈತಿ ಯಾವ ಮಾತಿನಿಂದ ಹೇಳತ್ತೀರಿ?
ಯಾಕತ್ರ ಹಿಡ್ಕೊಂಡ್ ಹೇಳಕತ್ತರಿ?
ಮತ್ ಹೆಂಗ್ ಹೆಚ್ಚ?
ಹೆಚ್ಚ ತಮ್ಮ ಹೋಗಿ ಬಿಡ್ತಾರ ಹೆಚ್ಚವ್ರಿಗೆ.
ಹೌದಲ್ಲ?
ಡ್ಯಾಪ್ ಬಿಟ್ಟು ಮಾರತ್ಗೆ ನೋಡ್, ಕಬ್ ಕುಡಿದ್ಬಿಟ್ಟು ಈಗ ಬಾ ದಿಲೇತಿ ಬಗ್ಯಾರ್ಗತಿ.
ಇದು ಒಂದ ನೋಡು, ಮಂಗಳವಾರ ದಿನ ನಾ ಪೂಜೆ ಯಾಕಕೈತಿ ನಾ ಹೇಳಿ.
ಹೌದ್ ಹೌದು. ಹಾ ಹಾ.
ಅದ ನಿನ್ನ ಗಣಪತಿದ ವಾರ ಯಾವ್ದ?
ನಾ ನಿಮ್ಮ ಅಪ್ಪ ಗಣಪತಿ ವಾರ ಯಾವ್ದ?
ಹೌದಲ್ಲ?
ಹೌದಾ?
ಈಗ ವರ್ಷಕ್ಕೊಮ್ಮೆ ಗಣಾಚೌತಿ ದಿನ ಗಣಪತಿ ಬರ್ತಾನ, 5 ದಿನಕ್ಕೆ ಸಾಯ್ತಾನ, 5 ದಿನಕ್ಕೆ ಹೋಗಿತ್ತಾರ, 7 ದಿನಕ್ಕೆ ಹೋಗಿತ್ತಾರ, 21 ದಿನಕ್ಕೆ ಹೋಗಿತ್ತಾರ, ಒಬ್ಬೊಬ್ರು ತಿಂಗಳು ಇಟ್ಕೋತಾರ.
ನಾ ಒಟ್ಟ 11 ದಿವಸ ಕೆಟ್ಟ ಮುಗಿದ ಬಿಡ್ತೀನಪ್ಪಣ.
ಏನ ಆ ಗಣಪತಿ ಕರೇನೋ?
ಹೌದು ಹೌದು.
ಈ ಕೃತಾಯುಗದ ಹುಟ್ಟಿದಂತ ಗಣಪತಿ ಕರೇನೋ?
ಹಾ ಹಾ.
ನಿಮ್ಮ ಗಣಪತಿ ವಾರ ಯಾವ್ದ?
ಹಾ, ಹೌದು ಹೌದು.
ನಮ್ಮವ್ವ ಪ್ರತಿ ವಾರ ನಿಮ್ಮ ಅಪ್ಪನ ಗಣಪತಿನ ಯಾವಕ್ಕೆ ಪೂಜೆ ಮಾಡ್ಯಾಳ?
ಅದನ್ನ ಹೇಳ್ತಾರ ನೋಡಲ್ಲ.
ನೀವೇನ ಈಶ್ವರನಿಂದ ಗಣಪತಿನ ಹುಡ್ಸಿರ್ಲ?
ಹೌದು ಹೌದು.
ಅದ ಈಶ್ವರ ಪ್ರತಿ ಮಂಗಳವಾರ ನಮ್ಮವ್ವನ ಮಂಗಳ ಚಂಡಿಕನ ಪೂಜೆ ಮಾಡ್ತಾನಂತ ನಾ ಲೇಖ ಕೊಟ್ಟು ಹೋಗಕ್ ರೆಡಿ ಅದು.
ಎಸ್ ಅದ ನಮ್ಮದು ಮಾತು.
ಹೌದಲ್ಲ? ಉತ್ತರ ಹೇಳ್ತಾರ ಶನಿವಾರದಾರ ಗುರುಗಳ.
ಕರಿಯಾಪ್ಗ ಮಾರುತಿಗೆ ಯಾಕೋ ಸಿಟ್ಟು ಬರ ಇದು ಕಬ್ಬು ಕಡಿ ಐತಿ ಅದ.
ಹೌದಲ್ಲ? ಅದಕ್ಕೆ ಇನ್ನೊಂದು ಮಾತು ಹೇಳಿದ್ರ ಅವರ, ಸಂಧಿಗೆ ಸಂಧಿಗೆ ಒಂದೊಂದ ವಿಷಯ ಇಡನು, ವಿಷಯ ಕುಲ್ಲ ಹಾಕೋತ್ ಹೋಗ್ಲಿ ಅಂತಕ್ಕಂಥ ಮಾತು ಹೇಳಿ ಇವತ್ತಿನ ದಿವಸ ನಾವ
ಹೌದು ಹೌದು. ಏನ್ ಮಾಡಿದ್ವು?
ಈ ಸಂಧಿಗೆ ಬಂದ ಮಗನ ಬೆಳೆಸ್ತನು, ಮುಂದಿನ ಸಂಧಿಗೆ ಬಂದ ಗಂಡ ಹೆಂಡತಿ ಗಂಡನ ಬೆಳೆಸ್ತನು, ಆ ನಂತರ ಅಪ್ಪಾಗಿ ಅಪ್ಪನ ಬೆಳೆಸ್ತನು, ಅಚ್ಚಾಗಿ ಅಚ್ಚನ ಬೆಳೆಸ್ತನು ಹೇಳಿದ್ರು ಅವರು.
ಹಾ ಹೇಳವ್ರ ಬಾಯಲ್ಲಿ ಅವರೇ ಹೇಳ್ಯಾರ ಬಿಡ.
ಹೌದಲ್ಲ?
ಹೌದು ಹೌದು.
ಅದಕ್ಕ ಈ ಸಂಧಿಗೆ ಬಂದ ಗಂಡ ಮಗನ ಬೆಳೆಸ್ಯಾರ ತಮ್ಮ ಅವರು.
ಗಂಡ ಮಗನ ಬೇಸಾರ, ಗಂಡ ಮಗನ ಗಂಡ ಮಗನ.
ಹೌದಲ್ಲ?
ಹೌದು ಹೌದು.
ಆ ಗಂಡ ಮಗ ಹುಟ್ಟರೆ ಪೇಡೆ ಹಚ್ತಾರತ್ತ.
ಹಾ, ಪೇಡೆ ಹಾಕ್ತಾರ, ಪಟಾಕಿ ಸೇರ್ತಾರ ಮಾರುತಿ ಹೇಳ್ದತಿ.
ಹೌದಲ್ಲ?
ಹೌದು ಹೌದು.
ಪಟಾಕ್ಷಿ ಹಚ್ತಾರತ್ತ.
ಹಾ, ಗುಲಾಲ್ ಅದು ಹಾರ್ಸಾತಾರ ಆಮೇಲೆ ಇವ್ ಅದ ಕಡಿಸಿ ಐತಿ.
ಏನ್ ಕಬ್ಬಿನಿಗೆ ಹೆಂಗ ಇದನ್ ಮಾಡ್ತಾರ? ಹೌದಲ್ಲ? ಗಂಡ ಮಗ ಹುಟ್ಟಿದ್ರ ಪೇಡೆ ಹಚ್ತಾರೋ.
ಹೌದು ಹೌದು.
ಹೌದಲ್ಲ? ಪಾರ್ಟಿ ಮಾಡ್ತಾರೋ.
ಹಾ ಹಾ ಹೌದು.
ಹೌದಲ್ಲ? ಹರ್ದಂತ ತಾಯಿ ಹೇಳತ್ತ, ಆ ಮಾಡ್ಕೊಂಡ ಏನೋ ಗಂಡನಕ್ಕಿಂತನೂ ಮಗನ ಹೆಚ್ಚ ಏನೇನು ಹೇಳ ಅನ್ನುವಂಥದ್ದು ಹೇಳ.
ಏನಂತ?
ಒಟ್ಟ ಟೋಟಲ್ ಗಂಡ ಮಗನ ಹೆಚ್ಚ ಮಾಡ್ಯವ್ರ ಅವ್ರು.
ಒಟ್ಟ ಟೋಟಲ್ ಗಂಡು ಮಕ್ಕಳು ಹೆಚ್ಚತ್ ಹೋಗ್ಯಾರು.
ಹೌದಲ್ಲ?
ಹೌದು ಹೌದು.
ಅದಕ್ಕ ಹೆಣ್ಣು ಹುಟ್ಟಿದ್ರೆ ಒಂದು ಹುಣ್ಣು ಹುಟ್ಟಿದಂಗ, ಮತ್ತ ಹೆಣ್ಣ ಮಗಳ ಹೆಂಗ ಶ್ರೇಷ್ಠ ಮಾತ್ರಿ ಈ ಸಂಧಿಗೆ ಒಂದು ಹೆಣ್ಣು ಮಗಳ ಶ್ರೇಷ್ಠ ಮಾಡ್ರಿ.
ಹಾ, ಇವ್ರಿಗೆ ಏನಾರ ಹೇಳಿ ಏತನ ಇನ್ನ.
ಹೌದಲ್ಲ? ಅದ 18 ಪುರಾಣದಾಗ ಬರ್ದಿಟ್ಟಾರ ತಮ್ಮ.
ಹೌದು ಹೌದು. ಏನಂತ ಬರ್ದಾರು?
ಮಣ್ಣಿಲ್ಲದ ಮಡಿಕಿಲ್ಲ.
ಹಾ ಹಾ ಹೌದು ಹೌದು.
ಹೌದಲ್ಲ? ಅದಕ್ಕ ಮಣ್ಣಿಲ್ಲದ ಮಡಿಕಿಲ್ಲ, ಹಾ ಗಂಡಿಲ್ಲದ ಹೇಂತಿಲ್ಲ, ಹಾ ಗಂಡು ಇಲ್ಲ.
ಹೌದು ಹೌದು. ಹಾ ಹಾ ಏನ್ತಿಲ್ಲ ಬರಹೌದು.
ಅದಕ್ಕ ಹೆಂಗಪ್ಪ ಅಂತ ಹೇಳಿದ್ರ ಆ 18 ಪುರಾಣದಾಗ ಏನ್ ಬರ್ದಿಟ್ಟಾರು?
ಹೆಂಗ ಏನು ಬರ್ದಾರು?
ಆರತಿಗೆ ಒಂದು ಹೆಣ್ಣು, ಕೀರ್ತಿಗೊಂದ ಗಂಡ ಬೇಕ.
ಹಾ ಹಾ ಹೌದು ಹೌದು. ಗಂಡ ಬೇಕು.
ಹೌದಲ್ಲ?
ಹೌದು.
ಇವತ್ತಿನ ದಿವಸ ಹೆಣ್ಮಗಳು ಹೆಂಗಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ಒಂದು ಹಬ್ಬ ಹರಿದಿನ ಏನೇ ಇರಲಿ, ಇದು ಮದುವೆ ಹಾಕತ್ತ ಮೊದಲು ಸದಕ ಹೆಣ್ಮಗಳು ಬಂದ ನಿನಗ ತಂಗಿ ಆದ ಒಂದು ಸಣ್ಣ ಟೈಮ್ದಾಗ ರಾಖಿ ಕಟ್ತಾಳ.
ಹಾ ಹಾ ಹೆಂಗ ಮಾಸ್ತರು? ಏನು ಬೇಕಾದ ಕಾರ್ಯ ಇರ್ಲಿ, ಏ ಡ್ಯಾಪಟ್ಟಿ ಮಾಡ್ತಾರೆ ಮದುವೆ ಅಂತ ಕೇಳಿ ನೋಡಿ ಬರೋಗಲ್ಲಿ ಹೋಗಿ ಆರ್ತಕ್ಕೆ ಯಾರು ಹಿಡ್ಕೊಂಡು ಇರ್ತಾರ, ಮೌನ ಯಾರು ಇರ್ತಾರ ನೋಡೋದು.
ಹೌದಲ್ಲ? ಯಾಕ ಹೌದಲ್ಲ?
ಹೌದು ಹೌದು.
ನಿನಗ ರಾಖಿ ಕಟ್ಟಾಕೋ ಸಣ್ಣಾಗಿರ್ತಾಗ ತಂಗಿ ರೂಪ ತಾಳಿ ಒಂದು ಹೆಣ್ಣು ಮಗಳ ಬೇಕು.
ಹೌದು ಹೌದು.
ಹೌದಲ್ಲ?
ಹಾ,
ಆ ಆರ್ತಿ ಹಿಡಿಯಾಕ ಮದುವೆ ಹಾಕತ್ತ ಮೊದಲು ಆರ್ತಿ ಇಡ್ತಾಳ.
ಹಿಡ್ದಾಳ.
ಅದಕ್ಕ ಆರ್ತಿಗೆ ಒಬ್ಬ ಹೆಣ್ಮಗಳು ಬೇಕು, ಕೀರ್ತಿಗೆ ಒಬ್ಬ ಗಂಡ ಮಗ ಬೇಕಂತ ಹಿಂಗ ಬರ್ತಾರ.
ಬೇಕು ಬೇಕು ಬರ್ದಾರು.
ಹೌದಲ್ಲ?
ಹೌದು.
ಅದಕ್ಕ ಇನ್ನೊಂದು ಕೆಲವು ವಿಷಯ ಹೇಳ್ರ ಅವ್ರು.
ಏನತ್ತಪ್ಪ?
ಏನ್ ಯಾರಪ್ಪ ಅಂತ ಕೇಳಿದ್ರ, ಹಾ ಮುಗಿಸೇ ಬಿಡ್ತಾನೆ ನಾನು.
ಮಾತು ಬಾಳ ಕಡಿಮೆ ಆಗ್ಬೇಕಪ್ಪ. ಹಾ ಹೌದು ಹೌದು.
ಹಾ ಮುಗಿಸೇ ಬಿಡ್ನು. ಏನ್ ಹೇಳಪ್ಪ ಅಂತ ಕೇಳಿದ್ರ, ಯಾವ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಭೂಮಿ ಇಲ್ಲ, ಆಕಾಶ ಇಲ್ಲ, ಗ್ರಹ ನಕ್ಷತ್ರ ಇಲ್ಲ ಅಂತ ಕಾಲದಾಗ ನಮ್ಮ ಅಪ್ಪ ಭಗವಾನ ಸದಾಶಿವ ಅಂತಕ್ಕಂಥ ಒಬ್ಬ ಇದ್ದ.
ಏನಾಯ್ತು? ಹಾ ಹಾ ನಮ್ಮಪ್ಪ ಭಗವಾನ್ ಸದಾಶಿವ
ಆ ಮುಂದಿನ ಸಂಧಿಗೆ ಬಂದ ಶೂನ್ಯದಾಗ ನಿಮ್ಮ ದೇವಿ ಯಾರ್ದಾರು ಆಕಿಂದ ಏನೇನಾಗೈತೆ ಅಂತಕ್ಕಂಥದ ಹೇಳತ್ ಹೇಳ್ಯಾರ ತಮ್ಮ.
ಹೇಳ ತೆಳೆಯರು ಹೇಳಾರ ತೆಳೆಯರ ಅದ್ರಾಗೇನ ಹೆಂಗ
ಹೌದಲ್ಲ? ಹೆಂಗಪ್ಪ ಅಂತ ಕೇಳಿದ್ರ, ನೋಡು ಜಗತ್ತೆಲ್ಲ ಶೂನ್ಯಮಯವಾದಾಗ,
ಎಲ್ಲ ಜಗತ್ತು ಶೂನ್ಯಮಯವಾದಾಗ.
ಹೌದಲ್ಲ?
ಹೌದು ಹೌದು.
ನಾ ಹಾಡೋ ಹಾಡಿನೊಳಗ ಮಾತಾಡುವಂತ ಪುರಾಣದಾಗ, ಹೌದಲ್ಲ?
ಹೌದು ಹೌದು.
ಅಲ್ಲಿ ಆದಿನೂ ಐತಿ, ಶೂನ್ಯ ಐತಿ.
ಎರಡು ನಮಲ್ಲ
ಆದಿ ಬೇಕಂದ್ರ ಆದಿನೂ ತಗೋ, ಶೂನ್ಯ ಬೇಕಂದ್ರ ಶೂನ್ಯದೊಳಗೂ ತಗೋ.
ಎಂಟು ಒಂತು ಅದು ರೆಡಿನ.
ಹೌದಲ್ಲ?
ಹೌದು ಹೌದು.
ಮತ್ತ ಆದಿ ಕಾಲದೊಳಗ ಮೊದಲು ಜಗತ್ತೆಲ್ಲ ಶೂನ್ಯಮಯವಾದಾಗ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಗಾಳಿ ಏನೇನು ಇಲ್ಲ ಟೈಮ್ದಾಗ ಯಾವ ನಮ್ಮವ್ವ ಪ್ರಧಾನ ಪ್ರಕೃತಿ ಒಬ್ಬಕ್ಕೆ ಎದ್ದಳು.
ಹೌದು ಹೌದು. ಏನೂ ಇಲ್ಲ ಟೈಮ್ ಅದ. ಒಬ್ಬನಕ್ಕಿನ ಇದ್ದಳು.
ಹೌದಲ್ಲ?
ಹೌದು ಹೌದು.
ಆಕೆಯಿಂದ ಸತ್ವ, ರಜೋ, ತಮ ಅಂತಕ್ಕಂಥ ಮೂರು ಗುಣಗಳು ಹುಟ್ಟಿ ಬಂದು ಅಲ್ಲಿ ನಮ್ಮವ್ವ ಪ್ರಧಾನ ಪ್ರಕೃತಿ ಸೃಷ್ಟಿ ಮಾಡ್ಯಾಳ.
ಹೌದು ಹೌದು. ಹಾ ಹಾ ಮಾಡ್ಯಾಳು.
ಪ್ರಧಾನ ಅಂದ್ರೆ ಏನ?
ಹಾ ಹಾ ಏನ?
ಹೌದಲ್ಲ?
ಹೌದು ಹೌದು.
ಆ ಭೌತಿಕ ಜಗತ್ತನ್ನು ಸೃಷ್ಟಿಸಲು ಯಾವುದು ಕಾರಣವೋ ಅದಕ್ಕೆ ಪ್ರಧಾನ ಅಂದಾರ.
ಅಂದಾರ ಅಂದಾರು.
ಆ ಪ್ರಕೃತಿ ಅಂದ್ರೇನ?
ಏನ?
ಪ್ರ ಅಂದ್ರ ಪ್ರಥಮ, ಕೃತಿ ಅಂದ್ರ ಸೃಷ್ಟಿ, ಸರ್ವ ಸೃಷ್ಟಿಗೆ ಪ್ರಥಮ ಆದ ಪ್ರಕೃತಿ ಅಂತ ಕರ್ದಾರ.
ಹಾ ಹಾ, ಕರ್ದಾರ ನಮ್ಮ ಒಂದು
ಇದು ಪ್ರಧಾನ ಪ್ರಕೃತಿ ಎಡ್ಡ ಮಾತಿನ ಅರ್ಥ ಶೂನ್ಯದಾಗ ಅದಾಳು, ಆದಿ ಒಳಗದ ನಾವು ಹೇಳಿದ್ವು.
ನಮ್ಮ ನಮ್ಮ ಇದ್ದಕ್ಕಿದ್ದಂಗೆ ಹೇಳಿದು.
ನೀವು ಶೂನ್ಯದಾಗ ಭಗವಾನ್ ಸದಾಶಿವ ಹಿಡಿದ್ರಿ.
ಹಾ ಹಾ, ಭಗವಾನ್ ಸದಾಶಿವ
ಆ ಭಗವಾನ್ ಅಂದ್ರೆ ಏನ, ಸದಾಶಿವ ಅಂದ್ರೆ ಏನ, ಆತ್ರ ಅರ್ಥ ಹೇಳ್ತಾರ ಅನ್ನೋ ವಿಶ್ವಾಸ ಇಟ್ಟುಕೊಂಡ.
ಇಟ್ಕೊಂಡು.
ಹೌದಲ್ಲ?
ಹಾ.
ಆ ಸನ್ನಿಗೊಂದು ಘರ್ಷಣೆ ಕೇಳತ್ತ ಗುರುಗಳು ಹೇಳ್ಯಾರ. ಇದೀಗ ಬಂದ ಅವರೊಂದು ಘರ್ಷಣೆ ಕೇಳಿದ್ರು.
ಏನು ಕೇಳಲ್ಲ, ಏನೋ ಹೊಡಿತಾರತ್ನ ನೀವು ಅವ್ರು ಹೇಳ್ರ, ನೀ ಯಾಕೆ ಹೊಡಿತಿ?
ಹೌದಲ್ಲ? ಅದಕ್ಕ ಗುರುಗಳು ಆ ಟೈಪ್ ಮಾಡಬಾರ್ರಿ, ಒಂದು ಹೆಸರು ಇಡಬೇಕು.
ಹೌದ್ ಹೌದು, ಸರ್ಗಳು ಹೇಳ್ಯಾರು.
ಆ ಟೈಪ್ ಕೇಳಂದಾರ.
ಹೌದ್ ಹೌದಪ್ಪ.
ನಮ್ಮ ಘರ್ಷಣೆ ಹೆಂಗಪ್ಪ ಅಂತ ಕೇಳಿದ್ರ, ಇದ್ ಹೆಸರಿಟ್ಟ.
ಹೆಂಗ್ರಿ ಮಾಸ್ತರು? ಹೆಸರಿಟ್ಟ ಮಾಡ್ಬೇಕಲ್ಲ ಮತ್ತ.
ಹೌದಲ್ಲ?
ಹೌದ್ ಹೌದು.
ಈಗ ಒಂದ ನಾವ ಯಾವ್ದಾರ ಒಂದ ಕಾರ್ಯ ಮಾಡ್ಬೇಕಾರ,
ಯಾವುದರ ಒಂದು ಕಾರ್ಯಗಳನ್ನು ಮಾಡಬೇಕಾದ್ರ, ಹೌದ್ ಹೌದು.
ಒಂದ ಸಾಧನೆ ಮಾಡ್ಬೇಕಾರ, ಸಾಲಿ ಕಲಿಯಾಕ ಒಂದು ಸಾಲಿ ಹೊಕ್ಕು.
ಹಾ, ಹೊಕ್ಕು.
ಹೌದಲ್ಲ? ವಿದ್ಯಾ ಕಲಿಯಾಕ ಹೊತ್ತ ಮತ್ತೊಂದು ಬೇರೆ ಹಾಡ ಕಲಿಬೇಕ ಅಂತ ಗುರುಗೊತ್ತಕ್ ಹೊಕ್ಕು.
ಹೌದ್ ಹೌದು, ನಮ್ ಗುರುಗೊತ್ತಕ್ ಹೊಕ್ಕು.
ಒಂದು ಸಿದ್ಧಿ ಸಾಧನೆ ಮಾಡಕ ಒಂದೊಂದ್ ತವದಲ್ಲಿ ಹೋಗ್ಬೇಕಾಕತಿ.
ಹಾ, ಹೋಗ್ಬೇಕಾಗ್ತದ.
ಹಂಗ ಬ್ರಹ್ಮ ದೇವೇಂದ್ರ, ಬ್ರಹ್ಮ ಆತು, ದೇವೇಂದ್ರ ಆತು, ಯೋಗಿಗಳಾತು, ಸಿದ್ಧರಾತು, ಮುನಿಗಳಾತು.
ಹಾ ಹಾ, ಹೌದ್ ಹೌದು. ಹೌದು ಹೌದು.
ಯಾರ್ಯಾರ?
ಒಟ್ಟನೆ ಬ್ರಹ್ಮ ಒಂದ, ಎರಡ, ಮೂರ, ನಾಲ್ಕ, ಹೌದು ಹೌದು.
ಬ್ರಹ್ಮ, ದೇವೇಂದ್ರ, ಸಿದ್ಧರ, ಯೋಗಿಗಳ, ಹೌದಲ್ಲ? ಮುನಿಗಳ, ಹೌದಲ್ಲ?
ಐದು ಮಂದಿ ನೋಡುದು. ಹೌದು.
ಇವ್ರೆಲ್ಲ ಸಿದ್ಧಿ ಸಾಧನೆ ಮಾಡಾಕ್ ಹೋಗಿ ಒಂದ ಆಶ್ರಮದಾಗ ಹೋಗಿ ತಪಸ್ಸು ಮಾಡ್ಯಾರ.
ಹಾ, ಒಂದು ಆಶ್ರಮದಾಗ ಹೋಗಿ ತಪಸ್ಸುಗಳನ್ನು ಮಾಡ್ಯಾರ.
ಆ ಆಶ್ರಮದಾಗ ಹೋಗಿ ತಪಸ್ಸು ಮಾಡ್ರ ಅವ್ರ ಸಿದ್ಧಿ ಸಾಧನೆ ಆಕೈತಿ.
ಹೌದು ಹೌದು, ಆಗ್ತಾರ.
ಆ ಆಶ್ರಮ ಹೆಸರೇನ?
ಡ್ಯಾಬ್ರಟ್ಟಿ ಮಾರುತಿಗೆ ನಮ್ ಕರಿಯಾಕ ಹಾಕತ್ಲೆ ಅಲ್ಲಿ.
ಹೌದಲ್ಲ?
ಹೌದು ಹೌದು.
ಬ್ರಹ್ಮ ಆತು, ಇಂದ್ರ ಆತು, ಹೌದಲ್ಲ?
ಹಾ ಹಾ, ಹೌದು ಹೌದು.
ಆ ಸಿದ್ಧರಾತು, ಮುನಿಗಳಾತು, ಯೋಗಿಗಳಾತು, ಇವರು ಸಿದ್ಧಿ ಸಾಧನೆ ಮಾಡಕ ಒಂದು ಆಶ್ರಮದಾಗ ಹೋಗಿ ತಪಸ್ಸು ಮಾಡ್ತಾರೋ.
ಹೌದು ಹೌದು.
ಆ ಆಶ್ರಮ ಹೆಸರೇನ?
ಹೇಳ್ತಾರ ಹೇಳ್ತಾರ ದೊಡ್ಡ ಕಲಾವಂತರದಾರು.
ಇದೊಂದು ಸಣ್ಣ ಘರ್ಷಣೆ ಐತಿ.
ಹೌದು ಹೌದಪ್ಪ.
ಯಥಾ ಪ್ರಕಾರ ಸುಂದರವಾದ ಕೆಲಿ ಹಾಡಿ ಮೈಕ.
ಸರ್ಜರಿ ಕಲಾವಂತರಿಗೆ ಮೈಕ್ ವೈರ್ ಕೊಡ್ನು ಮಾಮಾಗಳಿಗೆ.